ಎಲ್ರಿಗೂ ನಮಸ್ಕಾರ. ಇವತ್ತು ಛಂದಸ್ಸಿಗೆ ಸಂಬಂಧಪಟ್ಟಂತೆ ನಾವು ಮಾತ್ರಾಗಣದ ಬಗ್ಗೆ ತಿಳ್ಕೊಂಡ್ವಿ. ಇವತ್ತಿಂದ ನಾವು ಅಕ್ಷರಗಣದ ಬಗ್ಗೆ ತಿಳ್ಕೊಳ್ಳೋಣ. ಅಕ್ಷರ ಗಣ ಅಂದರೆ ಅಕ್ಷರಗಳ ಆಧಾರದ ಮೇಲೆ ಪದ್ಯವನ್ನ ಗುಂಪು ಮಾಡುವಂಥದ್ದನ್ನು ನಾವು ಅಕ್ಷರ ಗಣ ಅಂತೀವಿ. ಮೂರು ಮೂರು ಅಕ್ಷರಗಳಿಗೆ ಒಂದು ಗುಂಪನ್ನ ಮಾಡ್ತೇವೆ, ಅದಕ್ಕೆ ಒಂದು ಪರ್ಟಿಕ್ಯುಲರ್ ಆಗಿ ಒಂದು ಹೆಸರನ್ನ ಕೊಡ್ತೇವೆ. ಇದು ಅಕ್ಷರಗಣದಲ್ಲಿ ಬರುತ್ತೆ. ಮೂರಕ್ಕಿಂತ ಹೆಚ್ಚಿಗೆ ಆದಾಗ, ಆ ಸಾಲಿನಲ್ಲಿ ಮೂರಕ್ಕಿಂತ ಹೆಚ್ಚಿಗೆ ಇದ್ದಾಗ, ಅದು 1 2 ಇದ್ದಾಗ ಅದನ್ನ ಲಾ ಅಥವಾ ಗು ಅಂತೇಳಿ ಕರಿತೀವಿ. ಈ ಅಕ್ಷರಗಣಕ್ಕೆ ಸಂಬಂಧಪಟ್ಟಂತೆ ಒಂದು ಸೂತ್ರವಾಕ್ಯ ಇದೆ. ಆ ಸೂತ್ರವಾಕ್ಯ ಏನು ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ತಾ ಹೋಗೋಣ. ಛಂದಸ್ಸಲ್ಲಿ ನಾವು ಇವತ್ತು ಅಕ್ಷರಗಣದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅಕ್ಷರ ಗಣ, ಅದಕ್ಕೆ ಒಂದು ಸೂತ್ರ ಇದೆ, ಯಮತ ರಾಜ ಬಾನ ಸಲಗಂ ಅಂತ. ಯಮತ ರಾಜ ಬಾನ ಸಲಗಂ ಅಂತ. ಇಲ್ಲಿ ಒಂದೊಂದೇ ಒಂದೊಂದೇ ಡಿವೈಡ್, ಮೂರು ಮೂರು ಅಕ್ಷರಗಳಿಗೆ ಡಿವೈಡ್ ಮಾಡ್ತಾ ಹೋಗೋಣ. ಫಸ್ಟ್ ಯ ಮ ತ, ಯ ಮ ತ ಅಂದ್ರೆ ಲಘು ಗುರು ಗುರು. ಇದನ್ನ ನಾವು ಯಗಣ ಅಂತ ಕರಿತೀವಿ. ಇನ್ನ ಮ ತ ರ, ಮ ತ ರ ಅಂದ್ರೆ ಗುರು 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 ಬಂದಿದೆ. ಮಾತಾರ ಅನ್ನೋದು ಇಲ್ಲಿ ಮಾ ಅಕ್ಷರ ತಗೊಂಡಿರೋದ್ರಿಂದ ಮಗಣ ಅಂತ ಮಾಡೋಣ. ನೆಕ್ಸ್ಟ್ ತ ರ ಜ, ತ ರ ಜ, ಗುರು ಗುರು ಲಘು. ಇದನ್ನು ನಾವೇನಂತ ಕರಿತೀವಿ ಅಂದ್ರೆ ಇದು ತಗಣ. ಇನ್ನ ರಾಜ ಬ, ರಾಜ ಭ ಅಂದಾಗ ಗುರು ಲಘು ಗುರು, ಇದನ್ನ ರಗಣ ಅಂತ ಕರಿತೀವಿ. ನೆಕ್ಸ್ಟ್ ಜ ಭ ನ ಅಂದ್ರೆ ಲಘು ಗುರು ಲಘು, ಇದು ಜಗಣ. ನೆಕ್ಸ್ಟ್ ಬಂದು ಬ ನ ಸ ಅಂದಾಗ ಗುರು ಲಘು ಲಘು, ಇದು ಭಗಣ. ನೆಕ್ಸ್ಟು ನ ಸ ಲ ಅಂದಾಗ ಲಘು ಲಘು ಲಘು, ಇದು ನಗಣ. ಇನ್ನ ಸಲಗಂ ಅಂತ ಇದೆ.
ಲಘು ಲಘು ಗುರು. ಇದನ್ನ ನಾವು ಸಗಣ ಅಂತ ಕರಿತೀವಿ. ಈ ರೀತಿ 8 ಗುಂಪುಗಳು ಇದಾವೆ. 8 ಗುಂಪುಗಳಿದಾವೆ. ಯಗಣ, ಮಗಣ, ತಗಣ, ರಗಣ, ಜಗಣ, ಬಗಣ, ನಗಣ, ಸಗಣ ಅಂತ. ಈ ರೀತಿ ಅಕ್ಷರ ಛಂದಸ್ಸಿನಲ್ಲಿ, ಅಕ್ಷರ ಗಣದಲ್ಲಿ ಈ 8 ಗಣಗಳ ಮೂಲಕ ನಾವೇನ್ ಮಾಡ್ಬೋದು, ಆ ಒಂದು ಪದ್ಯವನ್ನ ವಿಂಗಡಣೆ ಮಾಡಬಹುದು. ಈಗ ನಾವು ಈ ಪದ್ಯ ಇದನ್ನ ಯಾವ್ಯಾವ ಗಣ ಹೇಗೆ ಅಂತ ನೆನ್ಪಿಡ್ಕೊಳೋದು ಹೇಗೆ? ಈಗ ಯಗಣ ಹೇಗೆ? ಒಂದು ಗುರು, ಒಂದು ಲಘು, 2 ಗುರು ಇದೆ. ಮಗಣ ಅಂದ್ರೆ 3 ಕೂಡ ಗುರು ಇದೆ. ತಗಣ ಅಂದ್ರೆ 2 ಗುರು ಬಂದಿದೆ, ಒಂದು ಲಘು ಬಂದಿದೆ. ಇಲ್ಲಿ ರಗಣ ಅಂದಾಗ ಒಂದು ಗುರು, ಒಂದು ಲಘು, ಒಂದು ಗುರು ಬಂದಿದೆ. ಜಗಣ ಅಂದಾಗ ಒಂದು ಲಘು, ಒಂದು ಗುರು, ಒಂದು ಲಘು ಬಂದಿದೆ. ಭಗಣ ಅಂದಾಗ ಒಂದು ಗುರು, 2 ಲಘು ಬಂದಿದೆ. ನಗಣ ಅಂದಾಗ 3 ಕೂಡ ಲಘು ಬಂದಿದೆ. ಸಗಣ ಅಂದಾಗ 2 ಲಘು ಬಂದು 1 ಗುರು ಬಂದಿದೆ. ಇಂಥ ಸಂದರ್ಭದಲ್ಲಿ ನಾವು ಯಾವ ರೀತಿಯಾಗಿ ಇದನ್ನು ನೆನ್ಪಿಡ್ಕೊಳೋದು ಅಂತ ಇಲ್ಲಿ ನೆನ್ಪಿಡ್ಕೊಳಕ್ಕೆ ಏನ್ ಮಾಡ್ಬೇಕು? ಮಗಣ ಮೂರಿದೆ, ನಗಣ ಮೂರಿದೆ. ಅದಕ್ಕೇನು ಮಾಡಬೇಕು ಅಂದ್ರೆ ಗುರು ಲಘು ಮೂರಿದೆ, ಗುರು ಮತ್ತೆ ಲಘು ಮೂರಿದ್ರೆ ಅದನ್ನ ನಾವು ಮಗಣ ನಗಣ ಅಂತೀವಿ. 3 ಗುರು 3 ಲಘು ಇದ್ರೆ ಗುರು ಲಘು ಮೂರಿರೆ ಮಗಣ ನಗಣ. ಗುರು ಲಘು ಮೊದಲಲ್ಲಿ ಬರಲು, ಗುರು ಲಘು ಮೊದಲಲ್ಲಿ ಬರಲು, ಗುರು ಲಘು ಎಲ್ಲಿ ಮೊದಲು ಬಂದಿದೆ ಅಂತ ನಾವು ನೋಡೋಣ. ಇಲ್ಲಿ ಬಗಣ ಯಗಣ, ಗುರು ಲಘು ಮೊದಲಲ್ಲಿ ಬರಲು ಬಗಣ ಯಗಣ, ಗುರು ಲಘು ಮೊದಲಲ್ಲಿ ಬರಲು ಬಗಣ ಯಗಣ. ಗುರು ಲಘು ನಡುವಿರೆ, ಗುರು ಲಘು ನಡುವಿರೆ ಜಗಣ ರಗಣ ಜಗಣ, ಜಗಣ ರಗಣ. ಗುರು ಲಘು ನಡುವಿರೆ ಜಗಣ ರಗಣ. ನೋಡಿ, ಜಗಣ ರಗಣ ಮತ್ತೆ ಜಗಣ. ಇಲ್ಲಿ ಗುರು ನಗು ನಡುವಿರೆ ಜಗಣ, ಇಲ್ಲಿ ಬಂತು, ಇಲ್ಲಿ ನಡುವಿದೆ ಜಗಣ ರಗಣ. ಗುರು ಲಘು ನಡುವಿರೆ ಜಗಣ ರಗಣ, ಜಗಣ ಮತ್ತೆ ರಗಣ. ಗುರು ಲಘು ಕೊನೆಯಲ್ಲಿ ಬರಲು ಜಗಣ ಅಲ್ಲ, ಸಗಣ ಮತ್ತಮೇಲೆ ತಗಣ. ಗುರುಲಘು ಕೊನೆಯಲ್ಲಿ ಬರಲು ಸಗಣ ತಗಣ. ಈ ರೀತಿಯಾಗಿ ನಾವೇನ್ ಮಾಡ್ಬೋದು, ಅಕ್ಷರಗಣಗಳನ್ನ ಗುಂಪು ನೆನ್ಪಿಟ್ಕೊಳೋದಕ್ಕೆ, ಅಂದ್ರೆ ಈಸಿಯಾಗಿ ನೆನ್ಪಿಟ್ಕೊಳೋದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಮನ, ಭಯ, ಜರ, ಸತ. ಮನದಲ್ಲಿ ಭಯ ಬಂದು ಜರ ಬಂದು ಜರ ಬಂದು ಸತ ಅಂತ. ಅಂದ್ರೆ ಮನ ಅಂದ್ರೆ ಮೂರು ಗುರು ಮೂರು ಲಘು ಇದ್ರೆ ಅದು ಮಗಣ ನಗಣ. ಮೊದಲಲ್ಲಿ ಗುರು ಮತ್ತೆ ಲಘು ಬಂದ್ರೆ ಅದು ಬಗಣ ಯಗಣ. ಗುರು ಲಘು ನಡುವಲ್ಲಿ ಬಂದ್ರೆ ಅದು ಜಗಣ ರಗಣ. ಗುರು ಲಘು ಕೊನೆಯಲ್ಲಿ ಬಂದ್ರೆ ಅದು ಸಗಣ ತಗಣ. ಈ ರೀತಿ ಗಣ ವಿಭಾಗ ಮಾಡಿದಾಗ ನಮ್ಗೇನಾಗುತ್ತೆ, ಈಸಿಯಾಗಿ ಅರ್ಥ ಆಗುತ್ತೆ. ಗಣ ವಿಭಾಗ ಮಾಡೋದು ಹಿಂಗೆ ಅಂತ ಅರ್ಥ ಆಗುತ್ತೆ. ಇದನ್ನ ಸೂತ್ರವನ್ನ ನಾವು ಸರಿಯಾಗಿ ನೆನ್ಪಿಟ್ಕೋಬೇಕು. ಮನ, ಭಯ, ಜರ, ಸತ ಅಂದ್ರೆ ಗುರುಲಘು ಮೂರಿರೆ ಮಗಣ ನಗಣ, ಗುರುಲಘು ಮೊದಲಲ್ಲಿ ಬರಲು ಬಗಣ ಯಗಣ, ಗುರುಲಘು ನಡುವಿರೆ ಜಗಣ ರಗಣ, ಗುರುಲಘು ಕೊನೆಯಲ್ಲಿ ಬರಲು ಸಗಣ ತಗಣ. ಈ ರೀತಿಯಾಗಿ ಅಕ್ಷರ ಯಾವುದೇ ಒಂದು ಪದ್ಯವನ್ನ ಕೊಟ್ಟಾಗ ನಿಮಗೆ ಒಂದು ಪದ್ಯ ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ. ಅದರಲ್ಲಿ ಯಾವುದಾದ್ರೂ ಮೂರು ಅಕ್ಷರ ಡಿವೈಡ್ ಮಾಡಿದ್ರಿ, ಅದರಲ್ಲಿ ಮೂರು ಗುರು ಇತ್ತಪ್ಪ, ಆಗ ನೀವು ಅದನ್ನ ಮಾ ಅಂತ ಬರೀತೀರಾ. ಇಲ್ಲ ಮೂರು ಲಘು ಇತ್ತು, ಅದಕ್ಕೆ ನಗಣ ಅಂತ ಬರೀತೀರಾ. ಇಲ್ಲ ಅಂದ್ರೆ ಮೊದ್ಲಲ್ಲಿ ಬಂದಿತ್ತಪ್ಪ ಗುರು ಬಂತು, ಅದು ಬಗಣ. ಇಲ್ಲ ನಡುವಲ್ಲಿ ಬಂದಿತ್ತಪ್ಪ ಗುರು, ಆಗ ಜಗಣ ಆಯ್ತು. ಇಲ್ಲ ಲಘು ನಡುವಲ್ಲಿ ಬಂದಿತ್ತು, ಆಗ ರಗಣ. ಈ ರೀತಿ ಅಕ್ಷರಗಳನ್ನ ನಾವೇನು ಅಕ್ಷರಗಣವನ್ನ ಗುಂಪು ಮಾಡೋದು ಈಸಿ ಆಗುತ್ತೆ. ಇದನ್ನ ನಾವು ಸರಿಯಾಗಿ ತಿಳ್ಕೊಬೇಕು. ಯಗಣ ಅಂದ್ರೆ ಮೂರು, ಯಗಣ ಅಂದ್ರೆ ಒಂದು ಗುರು, ಒಂದು ಲಘು, ಎರಡು ಗುರು ಇರುತ್ತೆ. ಅಂದ್ರೆ ಮೊದಲಲ್ಲೇ ಏನಾಗುತ್ತೆ, ಲಘು ಬಂದಿರ್ತದೆ ಅನ್ನೋದು ನಮಗೆ ಗೊತ್ತಿರಬೇಕು. ಇಲ್ಲ ಬಗಣ ಅಂದ್ರೆ ಗುರು ಮೊದಲಲ್ಲಿ ಬಂದಿರುತ್ತೆ. ಇಲ್ಲಿ ಯಮತರಾಜ ಬಾಣ ಸಲಗಮ್ ಅನ್ನುವಂಥ ಒಂದು ಸೂತ್ರವಾಕ್ಯ ಏನಿದೆ, ಈ ಸೂತ್ರವಾಕ್ಯದ ಮೂಲಕ ಅಕ್ಷರಗಣ ಯಾವ ರೀತಿ ಮಾಡ್ಕೋಬೇಕು, ಗುಂಪು ಮಾಡೋದು ಹೇಗೆ ಅನ್ನೋದನ್ನ ಸರಿಯಾಗಿ ತಿಳ್ಕೋಬೇಕು. ಅಂದ್ರೆ ಯಗಣ ಅಂದ್ರೇನು, ಮಗಣ ಅಂದ್ರೇನು, ತಗಣ ಅಂದ್ರೇನು, ರಗಣ ಅಂದ್ರೇನು, ಜಗಣ ಅಂದ್ರೇನು, ಬಗಣ ಅಂದ್ರೇನು, ನಗಣ ಅಂದ್ರೇನು, ಸಗಣ ಅನ್ನೋದನ್ನ ಸರಿಯಾಗಿ ತಿಳ್ಕೋಬೇಕು. ಆಗ ನಾವೇನ್ ಮಾಡ್ಬೋದು, ಈಗ ವೃತ್ತ ಜಾತಿಯ ಛಂದಸ್ಸುಗಳು ಬರ್ತಾವಲ್ಲ ನೆಕ್ಸ್ಟು ಅಕ್ಷರಗಣದಲ್ಲಿ ಚಂಪಕಮಾಲ ವೃತ್ತ, ಉತ್ಪಲಮಾಲ ವೃತ್ತ, ಅವನು ಹೇಗೆ ಡಿವೈಡ್ ಮಾಡೋದು? ಚಂಪಕಮಾಲ ವೃತ್ತ ಅಂದ್ರೆ ಯಾವ ನಗಣ ಇರುತ್ತಾ ಬಗಣ ಇರುತ್ತಾ ಒಂದು ಸಾಲಲ್ಲಿ, ಅವೆಲ್ಲವನ್ನ ತಿಳ್ಕೋಬೇಕು. ಅಂದ್ರೆ ಫಸ್ಟ್ ನಾವು ಇಲ್ಲಿ ಯಮತರಾಜಬಾನ ಸರಗಮ ಅನ್ನುವಂಥ ಸೂತ್ರವಾಕ್ಯವನ್ನ ಯಾವ ರೀತಿಯಾಗಿ ಡಿವೈಡ್ ಮಾಡದಿದ್ದಾರೆ, ಯಗಣ ಅಂದ್ರೇನು, ಮಗಣ ಅಂದ್ರೇನು, ತಗಣ ಅಂದ್ರೇನು, ರಗಣ ಅಂದ್ರೇನು, ಜಗಣ, ಬಗಣ, ನಗಣ, ಸಗಣ, ಇವನ್ನ ತಿಳ್ಕೊಂಡಾಗ ನಾವು ಈಸಿಯಾಗಿ ಅದನ್ನ ಮಾಡ್ಬೋದು. ಈಸಿಯಾಗಿ ಇನ್ನೊಂದ್ಸರಿ ಹೇಳ್ತೇನೆ, ಇದಕ್ಕೆ ನೆನ್ಪಿಟ್ಕೊಳ್ಬೇಕಾದ್ರೆ ಗುರುಲಘು ಮೂರಿರೆ ಮಗಣ ನಗಣ, ಗುರುಲಘು ಮೊದಲಲ್ಲಿ ಬರಲು ಬಗಣ ಯಗಣ, ಗುರುಲಘು ನಡುವಿರೆ ಜಗಣ ರಗಣ, ಗುರುಲಘು ಕೊನೆಯಲ್ಲಿ ಬರಲು ಸಗಣ ತಗಣ ಅಂತೇಳಿ ಡಿವೈಡ್ ಆಗ್ತದೆ. ಇನ್ನೊಂದು ಈಸಿ ವೇ ಏನಂದ್ರೆ ಮನದಲ್ಲಿ ಭಯ ಬಂದು ಜರ ಬಂದು ಸದಾ. ಅಂದ್ರೆ ಮೂರ್ ಗುರು ಮೂರ್ ಲಘು ಮಗಣ ನಗಣ, ಮೊದ್ಲಲ್ಲಿ ಬಂದ್ರೆ ಬಗಣ ಯಗಣ, ಅಂದ್ರೆ ಗುರು ಲಘು ಮೊದ್ಲಲ್ಲಿ ಬಂದ್ರೆ ಬಗಣ ಯಗಣ, ಗುರು ಲಘು ನಡುವಲ್ಲಿ ಬಂದ್ರೆ ಜಗಣ ರಗಣ, ಗುರು ಲಘು ಕೊನೆಯಲ್ಲಿ ಬಂದ್ರೆ ಸಗಣ ತಗಣ. ಇದು ಅಕ್ಷರ ಗಣಕ್ಕೆ ಸಂಬಂಧಪಟ್ಟಂತ ಸೂತ್ರವಾಕ್ಯವನ್ನ ಯಾವ ರೀತಿಯಾಗಿ ಗುಂಪು ಮಾಡ್ತಾರೆ ಅನ್ನೋದನ್ನ ನಾವು ತಿಳ್ಕೊಂಡ್ವಿ. ಮುಂದಿನ ತರಗತಿಗಳಲ್ಲಿ ಪ್ರತಿಯೊಂದು ಒಂದು ಸಾಲನ ವೃತ್ತಜಾತಿಯ ಸಂಬಂಧಪಟ್ಟಂಗೆ ಸಾಲನ ತಗೊಂಡು ಆ ಸಾಲಿಗೆ ಅಕ್ಷರಗಣವನ್ನ ಮಾಡೋದು ಹೇಗೆ ಅನ್ನುವಂಥದ್ದನ್ನ ತಿಳ್ಕೊಳ್ಳೋಣ. ಅಲ್ಲಿಗೆ ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇಲ್ಲಿಗೆ ಇವತ್ತಿನ ತರಗತಿಯನ್ನು ಮುಗಿಸ್ತೇನೆ. ಧನ್ಯವಾದಗಳು.